ಜೀವನದಲ್ಲಿ ಏನ್ ದಬಾಕ್ತೀವೋ ಇಲ್ವೋ, ಗುಡಿಸ್ಲೇ ಆಗ್ಲಿ ನಮ್ದು ಅಂತ ಒಂದು ಸಣ್ಣ ಮನೆ ಇರಬೇಕು. ಇಲ್ಲ ಅಂದ್ರೆ ಅವಾಗವಾಗ ಈ ತರ ಪಾತ್ರೆ ಪಡಗ ಎತ್ಕೊಂಡು ಮನೆ ಬಿಟ್ಟು ಮನೆ ಬಿಟ್ಟು ಮನೆ ಖಾಲಿ ಮಾಡ್ತಾ ಇರ್ಬೇಕು. ನಿಜವಾದ ಶ್ರೀಮಂತ ಯಾರು ಗೊತ್ತಾ? ನಿಜವಾಗ ನೆಮ್ಮದಿಯಾಗಿರೋನ್ ಯಾರು ಗೊತ್ತಾ? ಸ್ವಂತ ಮನೆ ಇಟ್ಕೊಂಡಿರ್ತಾರಲ್ಲ ಅವರು. ನೂರಾರು ಕಷ್ಟ ಇರಲಿ, ಇರಕ್ಕೆ ಅಂತ ಒಂದು ನೆಲೆ ಇರುತ್ತೆ. ಈ ಬೆಂಗಳೂರಲ್ಲಿ 75 ಭಾಗ ಬರೇ ಬಾಡಿಗೆ ಮನೆಯವರೇ. ಬಾಡಿಗೆ ಮನೇಲಿರೋರ್ಗಷ್ಟೇ ಗೊತ್ತು ಕಷ್ಟ. ಸ್ವಂತ ಮನೇಲಿರೋರ್ಗೂ ಕಷ್ಟ ಇರುತ್ತೆ, ಇಲ್ಲ ಅಂತಲ್ಲ. ಆದ್ರೆ ಅವರೆಲ್ಲ ಅವಾಗವಾಗ ಈ ತೊಂದರೆಗಳಿಂದ ಮನೆ ಖಾಲಿ ಮಾಡ್ಬೇಕನ್ನೋ ಟೆನ್ಷನ್ ಇರಲ್ಲ. ನಾನು ಅನ್ಕೊಂಡಿದ್ದೀನಿ, ಜೀವನದಲ್ಲಿ ನಾನು ಸಾಯಕ್ ಮುಂಚೆ ನಂದು ಅಂತ ಒಂದು ಸ್ವಂತ ಮನೆ ಕಟ್ಬಿಟ್ಟೆ ಸಾಯೋದು.